ಸ್ನೇಹಿತರೆ, Udyoga Bandhu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ ಕ್ಲಿಕ್ ಮಾಡೋದು ಮರಿಬೇಡಿ. ಇವತ್ತಿನ ವಿಶೇಷ ವಿಡಿಯೋದಲ್ಲಿ rationcard, ಹೊಸ rationcard ಹಾಗೂ ತಿದ್ದುಪಡಿಗೆ ಸಮಯ ಮತ್ತು ದಿನಾಂಕದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಹೊಸ rationcard ಗೆ ಅರ್ಜಿ ಸಮಯ ಬಂದು ದಿನಾಂಕ 2/7/2024ರಂದು ಹಾಗೂ 3/7/2024ರಂದು ಸಮಯ ಬೆಳಗ್ಗೆ 10ರಿಂದ 2 ಗಂಟೆವರೆಗೂ ಎಲ್ಲ ಜಿಲ್ಲೆಗಳಿಗೂ ಅವಕಾಶ ಮಾಡಿಕೊಡಲಾಗಿದೆ. ದಿನಾಂಕ 2/7 ಹಾಗೂ 3/7 2 ದಿನಗಳ ಕಾಲ ಅವಕಾಶ ಮಾಡಿಕೊಡಲಾಗಿದೆ, ಬೆಳಗ್ಗೆ 10ರಿಂದ 2 ಗಂಟೆವರೆಗೂ. ಹಾಗೆ rationcard ತಿದ್ದುಪಡಿ ಸಮಯ ಬಂದು ದಿನಾಂಕ 2/7/2024ರಂದು ಹಾಗೂ 3/7/2024ರಂದು ಸಮಯ ಮಧ್ಯಾಹ್ನ 2ರಿಂದ 4 ಗಂಟೆವರೆಗೂ ಎಲ್ಲ ಜಿಲ್ಲೆಗಳಿಗೂ ಅವಕಾಶ ಮಾಡಿಕೊಡಲಾಗಿದೆ. ಯಾರೆಲ್ಲ rationcard ತಿದ್ದುಪಡಿ ಮಾಡಬೇಕು ಅಂದ್ಕೊಂಡಿದ್ದೀರೋ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರೋ, ಹಿಂದೆ ಸಮಯ ಸಂಬಂಧಪಟ್ಟ ದಾಖಲಾತಿಗಳನ್ನು ತೆಗೆದುಕೊಂಡು ತಮ್ಮ ಹತ್ತಿರದ ಗ್ರಾಮ ಒನ್ ಹಾಗೂ ಸೈಬರ್ಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಸಲ್ಲಿಸಬೇಕಾದ ದಾಖಲಾತಿಗಳು ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತು ಮನೆಯಲ್ಲಿ ಇರೋರ್ದು ಎಲ್ಲರದು ಯಾರ್ಯಾರು ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರೋ ಅವ್ರದ್ದು ಆಧಾರ್ ಕಾರ್ಡು, ಮತ್ತು ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತಾರೋ ಆ ಮೊಬೈಲ್ನ ತೆಗೆದುಕೊಂಡು ಹೋಗಬೇಕಾಗಿರುತ್ತೆ. ಮರೀದೆ ಈ ದಾಖಲಾತಿಗಳನ್ನ ತೊಗೊಂಡೋಗಿ. ಫಿಂಗರ್ ಅಪ್ಡೇಟು ಕೆಲವೊಂದು ಸರಿ ಆಗ್ತಾಯಿಲ್ಲ, ಅದನ್ನು OTP ಮುಖಾಂತರನಾರು ನಿಮ್ಮ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತದೆ. ಮರಿಬೇಡಿ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಮಯ ಬಂದು ದಿನಾಂಕ 2/7/2024ರಂದು ಹಾಗೂ 3/7/2024ರಂದು ಸಮಯ ಬೆಳಗ್ಗೆ 2ರಿಂದ 4 ಗಂಟೆವರೆಗೂ ಎಲ್ಲ ಜಿಲ್ಲೆಗಳಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ rationcard ತಿದ್ದುಪಡಿ ಸಮಯ ಬಂದು 2/7/2024ರಂದು ಹಾಗೂ 3/7/2024ರಂದು ಸಮಯ ಮಧ್ಯಾಹ್ನ 2ರಿಂದ 4 ಗಂಟೆವರೆಗೂ ಎಲ್ಲ ಜಿಲ್ಲೆಗಳಿಗೂ ಇರುತ್ತೆ. ಏನಾದ್ರು ಸಮಯದಲ್ಲಿ ಬದಲಾವಣೆ ಆದರೆ ಸೇಮ್ ಇದೇ Udyoga Bandhu ಯೂಟ್ಯೂಬ್ ಚಾನಲ್ಲಿ ಅಪ್ಡೇಟನ್ನು ಮಾಡಲಾಗುವುದು. ದಯವಿಟ್ಟು ಅದನ್ನು ವೀಕ್ಷಿಸ್ತಾ ಇರಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಬದಲಾವಣೆ ಏನಾರಾದರೆ ಅದ್ರ ಬಗ್ಗೆ ಮಾಹಿತಿ ಕೂಡ ತಿಳಿಸ್ಕೊಡ್ತೀನಿ, ಮರದೆ ನೋಡಿ. 2/7/2024ರಿಂದ 3/7/2024 ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಅವಕಾಶ, ಸಮಯ 10ರಿಂದ 12 ಗಂಟೆವರೆಗೆ. rationcard ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಅವಕಾಶ, ಸಮಯ 2ರಿಂದ 4 ಗಂಟೆ. ತಪ್ಪದೆ ದಾಖಲಾತಿಗಳನ್ನು ತಗೊಂಡೋಗಿ. ನಮಸ್ಕಾರ.